ಎಲ್ಲರಿಗೂ ನಮಸ್ಕಾರ. ಇವತ್ತು ಕೊನೆಯ ದಿನ ನಮ್ಮ ಡ್ಯೂಟಿ. ಮಳೆ ಬೇರೆ ಜಾಸ್ತಿ ಆಗ್ಬಿಟ್ಟಿದೆ, ಅತಿ ಮಳೆ ಏನು ಮಾಡೋಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ.
ಇವತ್ತೇ ಸ್ವಲ್ಪ ಲೇಟಾಗಿ ಹಾಕಿರೋದು ಡ್ಯೂಟಿಗೆ.
ಏ ಆಫ್ ಮಾಡು ಮುತ್ರಾಜ್, ಆಫ್ ಮಾಡು.
ಹೇ ಇರೋ,
ಮಳೆ ಬರ್ತೈತೆ, ಓಡು.
ಇವಾಗ ಫಸ್ಟ್ ತಿಂಡಿ ಮಾಡ್ಕೊಂಡು ನೆಕ್ಸ್ಟ್ ನಮ್ಮ ಡ್ಯೂಟಿ, ದೇವಸ್ಥಾನ ಡ್ಯೂಟಿ ನಮಗೆ. ನಮ್ಮ ಟೀಮು ನಂಬರ್ ಟು. ಓಡ್ರ ಓಡ್ರ ಓಡ್ರ.
ನಮ್ಮ ಮಲೆ ಮಾದಪ್ಪನ ವಿಶೇಷ ದಾಸೋಹದಲ್ಲಿ ಹೋಗಿ ಎಲ್ಲರೂ ಸಹ ತಿಂಡಿ ಮಾಡಿಕೊಂಡು, ಒಳ್ಳೆ ಬಿಸಿ ಬಿಸಿ ತಿಂಡಿ ಮಾಡಿಕೊಂಡು, ಈ ಮಳೆಗೂ ಚಳಿಗೂ ಒಳ್ಳೆ ಬಿಸಿ ತಿಂಡಿ ಮಾಡಿಕೊಂಡು, ನಮ್ಮ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ರೋವರ್ಸ್ ಆ್ಯಂಡ್ ರೇಂಜರ್ಸ್ ಎಲ್ಲರೂ ಸಹ ಒಟ್ಟಿಗೆ ಕೂತ್ಕೊಂಡು ತಿಂಡಿ ಮುಗಿಸ್ಕೊಂಡು ಎಲ್ಲ ಮಾತುಕತೆ ಮುಗಿಸ್ಕೊಂಡು ಇವತ್ತು ಕೊನೆಯ ದಿನ ಆಗೋದ್ರಿಂದ ಎಲ್ಲರೂ ಸಹ ಒಟ್ಟಿಗೆ ಕೂತಿದ್ದೀವಿ. ನಂತರ ನಮ್ಮ ಡ್ಯೂಟಿಗೆ ಹೋದ್ವಿ. ಇವತ್ತು ನಮ್ಮದು ಗರ್ಭದ ಗುಡಿ ಡ್ಯೂಟಿ ಇವತ್ತು ಸಹ ಬಿದ್ದಿತ್ತು, ಅದರಿಂದ ಅಲ್ಲೇ ಡ್ಯೂಟಿ ಮಾಡ್ತಾಯಿದ್ವಿ. ಇಲ್ಲಿಗೆ ವೀರಭದ್ರ ನೋಡಿ, ನಮ್ಮ ವೀರಭದ್ರಪ್ಪರು ಯಾವ ರೀತಿ ಅವರ ಹಾಸ್ಯ. ಅದೇ ರೀತಿ ನಮ್ಮ ಸಾಲೂರು ಮಠದ ಸ್ವಾಮೀಜಿಗಳಾದಂಥ ಮಲ್ಲಿಕಾರ್ಜುನ ಸ್ವಾಮಿಯವರು ಸಹ ಇವತ್ತು ರಥೋತ್ಸವ ಇರೋದ್ರಿಂದ ಆಗಮಿಸಿದ್ರು. ಅವರು ನಮ್ಮ ಮೆರವಣಿಗೆ ನೋಡ್ತಾ ಇದ್ರಲ್ಲ ನೋಡಿ ವೀಕ್ಷಕರೇ. ಅದೇ ರೀತಿ ಇವತ್ತು ನಮಗೆ ದೇವಸ್ಥಾನದ ಗರ್ಭಗುಡಿಯಲ್ಲಿ ಡ್ಯೂಟಿ. ಇಲ್ಲಿ ನೋಡಿ ನಮ್ಮ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ರೋವರ್ಸ್ ಆ್ಯಂಡ್ ರೇಂಜರ್ಸ್ ಎಲ್ಲರೂ ಸಹ ಡ್ಯೂಟಿ ಮಾಡ್ತಾಯಿದ್ದಾರೆ. ಅತಿ ಹೆಚ್ಚಿನ ಜನಸಂಖ್ಯೆಯಿಂದ ಕೂಡಿದ್ರು. ಇವತ್ತು ತೇರಿರೋದ್ರಿಂದ ಜಾಸ್ತಿ ಜನ ನೋಡಲು ದೀಪ ಹಚ್ತಾ ಇದ್ದಾರೆ ಮಾದಪ್ಪನಿಗೆ. ಅತಿ ಹೆಚ್ಚು ಜನಗಳಿದ್ರು. ಇಲ್ಲಿ ನೋಡ್ತಾ ಇಲ್ಲ, ಇದು ನಮ್ಮ ಮಾದಪ್ಪನ ತೇರಿಗೆ ಹೋಗುವಂತಹ ವಿಗ್ರಹ, ಅಲ್ಲಿಗೆ ಕಟ್ಪೂಜೆ ಇದು. ಇಲ್ಲಿ ನಮ್ಮ ಮಲೆ ಮಾದಪ್ಪನಿಗೆ ಧೂಪದ ಆರತಿ ನಡೀತಿದೆ, ತೇರು ಹೋಯ್ತದಲ್ಲ, ಅದರಿಂದ ಎಲ್ಲ ನಮ್ಮ ಕ್ಷೇತ್ರಾಭಿವೃದ್ಧಿಯ ಎಲ್ಲರೂ ಸಹ ಆಗಮಿಸಿದ್ರು ಇಲ್ಲಿಗೆ. ಇಲ್ಲಿ ನಮ್ಮ ಶಾಸಕರಾದಂಥ ಮಂಜುನಾಥ್ ಸಹ ಆಗಮಿಸಿದರು. ಇಲ್ಲಿ ನೋಡ್ತಾ ಇರಲ್ಲ, ನಮ್ಮ ಬೆಟ್ಟದ ಬೇಡುಗಂಪನರ ಶಿಶು ಮಕ್ಕಳು ಇವತ್ತು ದೀಪಾವಳಿ ಹಬ್ಬ ಆಗಿರೋದ್ರಿಂದ ಎಲ್ಲರೂ ದೀಪದ ಆರತಿಯನ್ನು ಎತ್ಕೊಂಡು ನಿಂತಿದ್ದಾರೆ. ನೋಡಿ ನಮ್ಮ ವೀರಭದ್ರ ಸ್ವಾಮಿಗಳು ಯಾವ ರೀತಿ ಮೆರವಣಿಗೆ, ಅದೇ ರೀತಿ ನಮ್ಮ ಆನೆಯ ಮೆರವಣಿಗೆ, ಆನೆಯ ಮಹೋತ್ಸವ ಅಂದರೆ ಇದು ಆನೆ ಮೇಲೆ ನಮ್ಮ ಮಲೆ ಮಾದಪ್ಪ ತೇರು ಹೋಗೋದು, ಅದರಿಂದ ಆನೆ ಉತ್ಸವ ನಡೀತಿದೆ. ಕಣ್ತುಂಬಿಸ್ಕೊಳ್ಳಿ ವೀಕ್ಷಕರೇ, ಇದು ಮುಂದಿನ ವರ್ಷನೇ ಸಿಗೋದು. ಅದರಿಂದ ದಯವಿಟ್ಟು ಎಲ್ಲರೂ ಸಹ ಕೊನೆವರೆಗೂ ವೀಡಿಯೋ ನೋಡಬೇಕು ಇದನ್ನ, ನಮ್ಮ ಮಲೆ ಮಾದಪ್ಪನ ವಿಡಿಯೋ. ನಮ್ಮ ಬೆಟ್ಟದ ಬೇಡುಗಂಪನ ಸಮುದಾಯದ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು, ಶಿಶು ಮಕ್ಕಳು ದೀಪದ ಆರತಿಯನ್ನು ಯಾವ ರೀತಿ ಅಲಂಕಾರಯುತವಾಗಿ ಅಲಂಕಾರ ಮಾಡಿಕೊಂಡು ಚಿಕ್ಕ ಚಿಕ್ಕ ಮಕ್ಕಳು ನೋಡಿ ಯಾವ ರೀತಿ ಸೊಗಸಿನಿಂದ ಸೊಗಡಿನಿಂದ ನಮ್ಮಲ್ಲಿ ಸೊಗಡನ್ನು ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿತಿದ್ದಾರೆ. ಅದೇ ರೀತಿ ನಮ್ಮ ಮಾದಪ್ಪನ ಸತ್ತಿಗೆ ಮೆರವಣಿಗೆ ಇವಾಗ ತೇರು ಹೋಯ್ತದೆ, ಅದರಿಂದ ಸತ್ತಿಗೆ ಮೆರವಣಿಗೆ ಅಲಂಕಾರ ವಿಜೃಂಭಣೆ, ಮಲೆ ಮಾದಪ್ಪನ ಅಲಂಕಾರಯುತವಾದ ಸತ್ತಿಗೆಯನ್ನು ಸಹ ಎಲ್ಲರೂ ನಮ್ಮ ಕಣ್ತುಂಬಿಸ್ಕೊಳ್ಳಿ ವೀಕ್ಷಕರೇ. ಮುಂದಿನ ವರ್ಷನೇ ಸಿಗೋದು ಈ ರೀತಿ ಅಲಂಕಾರ. ಅದೇ ರೀತಿ ಇವಾಗ ತೇರು ನಡೀತದೆ, ಅದನ್ನೂ ಸಹ ಕಣ್ತುಂಬಿಸ್ಕೋಬೇಕಂತ ನಮ್ಮ ಎಲ್ಲ ವೀಕ್ಷಕರು ಸಹ ಮನವಿ ಮಾಡ್ಕೊಳ್ತೀನಿ.
ನಮಗೆ ತೇರು ಮುಗೀತು. ತೇರು ಮುಗಿದ ನಂತರ ಅಸೆಂಬ್ಲಿ ಆದ್ವಿ. ಮಾದಪ್ಪನ ಚಾವಡಿ ಮನೆಯಲ್ಲಿ ಅಸೆಂಬ್ಲಿ ಆದ್ವಿ. ಮಳೆ ತುಂಬ ಜೋರು. ತೇರು ಅಸೆಂಬ್ಲಿ ಸುರಕ್ಕೆ ಮುಖ್ಯ ಕಾರಣ ಅಂದರೆ ರಾಜ್ಯ ಮುಖ್ಯ ಆಯುಕ್ತರು, ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಕರ್ನಾಟಕ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ರಾಜ್ಯ ಸಂಘ, ಜಿಲ್ಲಾ ಸಂಘ ಮತ್ತು ಸ್ಥಳೀಯ ಸಂಘ ಪದಾಧಿಕಾರಿಗಳಾದಂಥ Shri P G R Scindia sir ಅವರು ಇಲ್ಲಿ ಆಗಮಿಸಿದರು. ಸ್ಕೌಟ್ಸ್ ಅಂಡ್ ಗೈಡ್ಸ್ನ ರಾಜ್ಯ ಅಧಿಕಾರಿಗಳಾದಂಥ ಸಿಂಧ್ಯಾ ಸರ್ ಅವರು ಆಗಮಿಸಿದರು. ಈ ಕಾರ್ಯಕ್ರಮದ ಬಗ್ಗೆ ಮತ್ತು ನಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಮಾಹಿತಿಯನ್ನು ತಿಳಿಸ್ಕೊಟ್ರು. ಇದಾದ ನಂತರ ನಮ್ಮ ಫೋಟೋ ತೆಗೆಸ್ಕೊಂಡ್ರು. ಎಲ್ಲ ಸೇರಿ ಗ್ರೂಪ್ ಫೋಟೋ, ನಾವು ಮತ್ತು ಸಿಂಧ್ಯಾ ಸರ್ ಸೇರಿ ಗ್ರೂಪ್ ಫೋಟೋ ತೆಗೆಸ್ಕೊಂಡು. ಈ ಇನ್ಫಾರ್ಮೇಷನ್ ಹಿಂದಿನ ವಿಡಿಯೋದೆಲ್ಲ ಕೊಡಬೇಕಾಗಿತ್ತು, ಹಲವಾರು ಕಾರಣದಿಂದ ಕೊಡೋಕ್ಕಾಗಲಿಲ್ಲ. ಕೊನೆಗೆ ನಮ್ಮ K S R T C bus ಹತ್ಬಿಟ್ಟು ಮನೆಗಾಡು ಹೊರಟ್ವಿ. ಅಲ್ಲಿ ನಮ್ಮ ಮಾದಪ್ಪನ ಕೂಗನ್ನು ಕೂಗುತ್ತಾ ಉಗೇ ಮಾದಪ್ಪ ಅನ್ನುತ್ತಾ ನಮ್ಮ ಮನೆಗೆ ಹೊರಟ್ವಿ. ಇಲ್ಲಿ ಬಸ್ಸಲ್ಲಿ ಬರುವ ಸಂದರ್ಭದಲ್ಲಿ ನಮ್ಮ ಮಾದಪ್ಪನ ಬೆಟ್ಟದ ಸುತ್ತ ಮಂಜು ಕವಿದಿತ್ತು. ಮಂಜಿನ ವಾತಾವರಣ ನೋಡ್ತಾ ಇರಲ್ಲ. ನೆಕ್ಸ್ಟು ಶಿವರಾತ್ರಿಯಲ್ಲಿ ಸಿಗೋಣ. ಧನ್ಯವಾದಗಳು.